ಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆಯಲ್ಲಿ ಇದ್ದಿದ್ದು ಇದೇ ಯಮುನಾ ನದಿ. ಪೊಲ್ಯೂಷನ್ ಮುಕ್ತ ದೆಹಲಿ ಆಗ್ಬೇಕು ಅನ್ನೋದು ಕೂಡ ನಮ್ಮ ಒಂದು ಇಚ್ಛೆ ಆಗಿರ್ತದೆ. ದಿಲ್ಲಿಯಿಂದ ಆಗ್ರಾಗೆ ಪ್ರಯಾಣ ಬೆಳೆಸುವಾಗ ನಮಗೆ ಈ ಒಂದು ಯಮುನಾ ನದಿ ಸಿಗುವಂಥದ್ದು ನೋಡ್ಬೋದು. ಯಮುನಾ ನದಿಯ ವಾತಾವರಣವನ್ನ ನೀವು ನೋಡ್ತಾ ಇದ್ದೀರಾ. ಇದು ದಿಲ್ಲಿಯಿಂದ ಆಗ್ರಾಗೆ ಹೋಗ್ಬೇಕಾದ್ರೆ ಮತ್ತೆ ಬರಬೇಕಾದ್ರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಬ್ರಿಡ್ಜ್ ಇದೆ, ಉದ್ದವಾದ ಬ್ರಿಡ್ಜು. ಅದ್ರ ಕೆಳಗಡೆ ಯಮುನಾ ನದಿ ಹರಿಯುವಂಥದ್ದು. ದೆಹಲಿಯ ಚುನಾವಣೆಯಲ್ಲಿ ಸಾಕಷ್ಟು ಸುದ್ದಿ ಮಾಡಿರುವಂತಹ ಯಮುನಾ ನದಿ. ಇಲ್ಲಿ ಸ್ನಾನ ಮಾಡ್ತೀವಿ, ವಿಶೇಷ ಪೂಜೆಗಳನ್ನ ಸಲ್ಲಿಸ್ತೀವಿ, ಈ ನೀರನ್ನ ಕುಡಿಯೋಕ್ ಬಳಸ್ತೀನಿ ಅಂತ ಈಗೇನು ದೆಹಲಿ ಮುಖ್ಯಮಂತ್ರಿ ಅವರು ಒಂದು ಚಾಲೆಂಜ್ ತಗೊಂಡಿರುವಂತದ್ದು. ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಏನು ಗೆಲ್ತು, ದೆಹಲಿಯ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ್ರು ರೇಖಾ ಗುಪ್ತಾ ಅವರು. ಭರ್ಜರಿ ಬಿಜೆಪಿ ಒಂದು ಅಧಿಕಾರವನ್ನ ಪಡೆಯೋದ್ರಲ್ಲಿ ಯಶಸ್ವಿ ಆಗುತ್ತೆ. ಸೊ ಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆಯಲ್ಲಿ ಇದ್ದಿದ್ದು ಇದೇ ಯಮುನಾ ನದಿ. ಯಮುನಾ ನದಿಯ ನೀರನ್ನ ಶುದ್ಧೀಕರಣ ಮಾಡ್ತೀವಿ, ದೆಹಲಿಯ ಜನತೆಗೆ ಈ ನದಿಯ ನೀರನ್ನ ಕುಡಿಯೋಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಚುನಾವಣೆಯನ್ನ ಎದುರಿಸ್ತಾರೆ. ಸೊ ಗೆಲ್ತಾರೆ. ಈಗ ಅವ್ರಿಗೆ ಒಂದು ಚಾಲೆಂಜ್ ಆಗಿರ್ತದೆ, ಯಮುನಾ ನದಿಯನ್ನ ಶುದ್ಧಿ ಮಾಡಬೇಕು, ಅದೇ ರೀತಿ ಪೊಲ್ಯೂಷನ್ ಅನ್ನ ಕಂಟ್ರೋಲ್ ಮಾಡಬೇಕು. ದೆಹಲಿಯ ಜನತೆಗೆ ಈ ಒಂದು ಮಾತು ಕೊಟ್ಟಿರುವಂತದ್ದು ಹೊಸ ಮುಖ್ಯಮಂತ್ರಿಗಳು ರೇಖಾ ಗುಪ್ತಾ ಅವರು. ಈ ಒಂದು ಕಾರ್ಯನ ಯಾವ ರೀತಿ ಬೆಳಕಿಗೆ ಬರೋ ತರ ಮಾಡ್ತಾರೆ ಅನ್ನೋದು ನೋಡ್ಬೇಕಾಗ್ತದೆ. ಯಾಕಂದ್ರೆ ಈ ಒಂದು ನೋಡ್ಬೋದು, ಬಹಳಷ್ಟು ನೀರ್ ಕಲರ್ ನೋಡಿದ್ರೆ ಹೇಳ್ಬೋದು ಇದು ಎಷ್ಟು ನೀರು ಶುದ್ಧಿ ಆಗಿಲ್ಲ ಅನ್ನೋದನ್ನ. ಈ ನೀರನ್ನ ಶುದ್ಧಿ ಮಾಡಿ ದೆಹಲಿಯ ಜನ ಕುಡಿಬೇಕು. ಅದೇ ರೀತಿ ಪೊಲ್ಯೂಷನ್ ಅಲ್ಲಿ ಏನು ಹೆಸರುವಾಸಿಯಾಗಿದೆ ದೆಹಲಿ, ಅದನ್ನ ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಚಾಲೆಂಜ್ ನ ಹೊಸ ಮುಖ್ಯಮಂತ್ರಿ ತಗೊಂಡಿರುವಂತದ್ದು, ಹೊಸ ಮುಖ್ಯಮಂತ್ರಿ ಅವರು ಒಂದು ಕಾನ್ಸೆಪ್ಟ್ ನ ತಗೊಂಡಿರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಇವರು ಯಾವ ರೀತಿ ಕೊಟ್ಟ ಮಾತನ್ನ ಉಳಿಸ್ಕೊಂತಾರೆ ಅಂತ ನೋಡ್ಬೇಕು. ಸೊ ಇದೇ ನೋಡಿ ಯಮುನಾ ನದಿ. ಯಮುನಾ ನದಿ ಸಾಕಷ್ಟು ಚರ್ಚೆಯಲ್ಲಿ ಇದ್ದಂತ ದೆಹಲಿ ಚುನಾವಣೆ ಸಂದರ್ಭದಲ್ಲಿ ಎಲ್ಲಾ ಮೀಡಿಯಾಗಳಲ್ಲೂ ಜಾಸ್ತಿ ಸದ್ದು ಮಾಡಿದ್ದೆ ಯಮುನಾ ನದಿ. ಸೊ ನಾನು ಯಮುನಾ ನದಿಯ ಒಂದು ಬ್ರಿಡ್ಜ್ ಮೇಲೆ ನಿಂತ್ಕೊಂಡಿದ್ದೀನಿ, ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಆದಷ್ಟು ಈ ಯಮುನಾ ನದಿ ಶುದ್ಧಿ ಆಗ್ಲಿ, ದೆಹಲಿ ಜನ ಇದನ್ನ ಕುಡೀಲಿ ಅನ್ನೋದೇ ನಮ್ಮ ಆಶಯ ಆಗಿರ್ತದೆ. ಅದ್ರ ಜೊತೆಗೆ ಪೊಲ್ಯೂಷನ್ ಮುಕ್ತ ದೆಹಲಿ ಆಗ್ಬೇಕು ಅನ್ನೋದು ಕೂಡ ನಮ್ಮ ಒಂದು ಇಚ್ಛೆ ಆಗಿರ್ತದೆ. ಇಂತಹ ಸಾಕಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್, ದೆಹಲಿಯ ಆಗ್ರಾದಿಂದ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.